Hi guys, hi madam.
Hi.
ಇವತ್ತು ನನ್ನ ಅತ್ತಿಗೆ ಜೊತೆ ನಾನು ನನ್ನ ಅಜ್ಜನ ಮನೆಗೆ ಹೊರಟಿದ್ದೇನೆ. ನಮ್ಮ ಅಜ್ಜನ ತಮ್ಮನ ಮನೆಗೆ, ಇನ್ನೊಂದು ನನ್ನ ಅಪ್ಪನ ಚಿಕ್ಕಪ್ಪನ ಮನೆಗೆ ಹೊರಟಿದ್ದೇನೆ.
ಮಾತಾಡ್ತೀನಿ.
ನೋಡಿ, ಇಲ್ಲಿ ನನ್ನ ಮಗಳು ಕೂಡ ಹೊರಟಿದ್ದಾಳೆ. ಹಾಯ್ ಮೇಡಮ್.
ಹಾಯ್.
ನಾವು ಅಲ್ಲಿಗೆ ಹೋಗಿ ಬರ್ತೀವಿ, ಅದರ ವಿಡಿಯೋನ ನಾನು ಮಾಡಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೋಡಿ ಇಲ್ಲಿ ಫ್ರೆಂಡ್ಸ್, ನಮ್ಮ ಅತ್ತಿಗೆ ಯಾವ ರೀತಿ ಮಲ್ಲಿಗೆ ಕೃಷಿ ಎಲ್ಲ ಮಾಡಿದ್ದಾರೆ ನೋಡಿ. ಇದರೆಲ್ಲ ಇದು ಡಬ್ ಚೀಲದಲ್ಲಿ ಮಲ್ಲಿಗೆ ಗಿಡಗಳನ್ನು ಯಾವ ರೀತಿ ನೆಟ್ಟು ಬೆಳೆಸಿದ್ದಾಳೆ ಅಂತ ನೋಡಿ. ಇಲ್ಲಿ ತೊಂಡೆಕಾಯಿದು ಬಳ್ಳಿನ ಬಿಟ್ಟಿದ್ದಾಳೆ ನೆಟ್ಟು ಹಾಕಿ. ನೋಡಿ, ಇದು ಅವರ ಮನೆ, ತುಂಬ ಸುಂದರವಾಗಿದೆ. ಒಂದು ವರ್ಷ ಆಯಿತು ಮನೆ ಕಟ್ಟಿ. ನೋಡಿ, ಇವರ ಕೂದಲು ಎಷ್ಟು ಉದ್ದಾಗಿದೆ ಅಂತ. ನಾವೆಲ್ಲ ನಮ್ಮ ಅಜ್ಜನ ಮನೆಗೆ ಹೊರಟಿದ್ದೇವೆ. ನನಗೂ ಅವಳಿಗೂ ಇಬ್ಬರಿಗೂ ಅಜ್ಜನೇ ಅವರು. ಅವಳಿಗೆ ತಾಯಿ ಕಡೆಯಿಂದ ಅಜ್ಜ, ನನಗೆ ತಂದೆ ಕಡೆಯಿಂದ ಅಜ್ಜ. ನಾವು ಅವಳ ಸ್ಕೂಟಿ ಹತ್ತಿ ಹೋಗ್ತಾ ಇದ್ದೇವೆ ನೋಡಿ. ಬನ್ನಿ, ನಾನು ಅವರ ಮನೆ ಯಾವ ರೀತಿ ಇದೆ ಅಂತ ತೋರಿಸ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಫ್ರೆಂಡ್ಸ್. ಒಂದು ಲೈಕ್ ಮಾಡಿ, ಇಷ್ಟ ಆಯಿತು ಅಂತಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ನಮ್ಮ ಅಜ್ಜನ ಮನೆ ತಲುಪಿ ಆಯಿತು. ಇದು ಅಳಿಕೆ ಅಂತ ಹೇಳುವಲ್ಲಿ ಬರುವುದು. ಇಲ್ಲಿ ತಲುಪಿ ಆಯಿತು. ನೋಡಿ, ನನ್ನ ಮಗಳು ಕೆಳಗಡೆ ಹೋಗ್ತಾ ಇದ್ದಾಳೆ ಇಳಿದುಕೊಂಡು. ನೋಡಿ, ಇಲ್ಲಿ ಕೆಳಗಡೆ ಹಂಚಿರುವ ಮನೆ ಎಲ್ಲ ಕಾಣ್ತಾ ಇದೆಯಲ್ಲ, ಅದು ಅದು ಅಜ್ಜನ ಮನೆ. ಎರುಂಬು ಅಂತ ಹೆಸರು ಇಲ್ಲಿ. ನೋಡಿ, ಅಲ್ಲಿ ಕೆಳಗಡೆ ಗ್ರೀನ್ ಕಲರ್ ಟಾರ್ಪಲ್ ಹಾಕಿದ್ದಾರಲ್ಲ, ಅದರಿಂದ ಅವರು ಹೊಸ ಮನೆಯನ್ನು ನಿರ್ಮಿಸ್ತಾ ಇದ್ದಾರೆ, ಅದಕ್ಕೆ ಹಾಕಿದ್ದಾರೆ. ನೋಡಿ, ಇಲ್ಲಿ ಒಂದು ಟ್ಯಾಂಕ್ ಇಟ್ಟಿದ್ದಾರೆ ದೊಡ್ಡದು. ಮನೆ ಕೆಲಸ ಆಗ್ತಾ ಇದೆ. ನೋಡಿ, ಅವರ ಮನೆಯ ಗೇಟಿನ ಒಳಗಡೆ ಪ್ರವೇಶ ಮಾಡಿ ಆಯಿತು. ಅಂಗಳದಲ್ಲಿದ್ದೇವೆ ನೋಡಿ. ನಾನಿಲ್ಲಿ ಒಂದು ಸಲನೂ ಬಂದೇ ಇಲ್ಲ ನನ್ನ ಅಜ್ಜನ ಮನೆಗೆ, ಇದೇ ಫಸ್ಟ್ ಟೈಮ್. ಇದು ಅವರ ಹಳೆಯ ಮನೆ. ನೋಡಿ, ಇಲ್ಲಿ ಅಜ್ಜ ಕೂತಿದ್ದಾರೆ, ಮಲಗಿದ್ದಾರೆ ನೋಡಿ. ಇವರ ಹೆಸರು ಶಿವಶಂಕರ್ ನಾಯಕ್ ಅಂತ. ಸುಮಾರು ಇವರಿಗೆ ನೂರ ಎರಡು ವರ್ಷಕ್ಕಿಂತ ಜಾಸ್ತಿ ವಯಸ್ಸಾಗಿದೆ. ಈಗ ಕೂಡ ಅವರು ಗಟ್ಟಿಮುಟ್ಟಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ. ತುಂಬ ಲವಲವಿಕೆಯಿಂದ ಜೀವನ ನಡೆಸ್ತಾರೆ. ಆರೋಗ್ಯ ಕೂಡ ಅವರದ್ದು ಚೆನ್ನಾಗಿದೆ.
ತಾತನಲ್ಲಿ ಸ್ವಲ್ಪ ಮಾತುಕತೆ ಮಾಡಿ ನೆಕ್ಸ್ಟ್ ನಾನು ಮನೆಯೊಳಗೆ ಪ್ರವೇಶ ಮಾಡ್ತಾ ಇದ್ದೇನೆ. ನೋಡಿ, ಮನೆಯೊಳಗೆ ನಮ್ಮ ಚಿಕ್ಕಮ್ಮ ಏನೋ ನಮಗೆ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಇವರದು ಕೊಟ್ಟಿಗೆ, ಕೊಟ್ಟಿಗೆ ಹತ್ರ ತುಂಬ ತೆಂಗಿನಕಾಯಿನ ಹಾಕಿದ್ದಾರೆ. ಇದನ್ನು ಮಾರೋದಂತೆ ಅವರು. ಅಲ್ಲಿ ನನ್ನ ಚಿಕ್ಕಪ್ಪ ಸೆಗಣಿ ಗೊಬ್ಬರನ ತುಂಬಿಸಿ ಕೊಡ್ತಾ ಇದ್ದಾರೆ. ಕೆಲಸದವರು ಸೆಗಣಿನ ಹೊರ್ತಾ ಇದ್ದಾರೆ. ನೋಡಿ, ಇಲ್ಲಿ ನನ್ನ ಅತ್ತಿಗೆನೂ ನನ್ನ ಚಿಕ್ಕಮ್ಮನೂ ಏನೋ ಅಡಿಗೆ ಮಾಡ್ತಾ ಇದ್ದಾರೆ. ನಿಮಗೆ ಒಳಗೆಲ್ಲ ನೋಡುವ ಯಾವ ರೀತಿ ಎಲ್ಲ ಇದೆ ಅಂತ. ನನಗಂತೂ ತುಂಬ ಖುಷಿಯಾಗಿದೆ ಮನೆಗೆ ಬಂದು. ನೋಡಿ, ಇಲ್ಲಿ ಯಾರಿದ್ದಾರೆ ಅಂತ ನೋಡುವ ನೋಡ. ನೋಡಿ, ಇಲ್ಲಿ ನಮ್ಮದು ಸುಂದರವಾದ ಅಜ್ಜಿ ಇದ್ದಾರೆ. ನಮ್ಮ ಅಜ್ಜಿ ತುಂಬ ಬ್ಯೂಟಿಫುಲ್ ಆಗಿದ್ದಾರೆ ನೋಡಿ. ಅವರಿಗೆ ನಮ್ಮ ಅವರ ಕಾಲಿಗೆ ನಮಸ್ಕರಿಸಿ ಆಶೀರ್ವಾದ ತೆಗೆದುಕೊಳ್ತಾ ಇದ್ದೇವೆ ನೋಡಿ. ಈಗಂತೂ ತುಂಬ ಖುಷಿ ಆಯಿತು ನಾವು ಬಂದಿದ್ದಕ್ಕೆ. ನೋಡಿ, ನಮಗೆ ಮಧ್ಯಾಹ್ನಕ್ಕೆ ಭೋಜನಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಅನ್ನ, ಸಾಂಬಾರು, ನೆಕ್ಸ್ಟು ಮಾವಿನಕಾಯಿ ಸಾಂಬಾರು, ಹಪ್ಪಳ ಎಲ್ಲ ರೆಡಿ ಮಾಡಿದ್ದಾರೆ. ನಾವೆಲ್ಲ ಊಟ ಮಾಡಿಕೊಂಡು ನೆಕ್ಸ್ಟ್ ನಮ್ಮ ಚಿಕ್ಕಪ್ಪ ನನ್ನ ತೋಟ ಎಷ್ಟಿದೆ ಏನು ಅಂತ ತೋರಿಸ್ಕೊಂಡು ಬರುವ ಅಂತ ಹೇಳಿದರು. ಅಲ್ಲಿಗೆ ಹೋಗಲಿಕ್ಕೆ ಹೊರಟಿದ್ದೇವೆ. ನೋಡಿ, ತೋಟ ಯಾವ ರೀತಿ ಇದೆ ಅಂತ. ತುಂಬ ಸುಂದರವಾಗಿದೆ ತೋಟ, ಅಡಿಕೆ ತೋಟ. ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ನಾನು ನನ್ನ ಮಗಳು ಇಬ್ಬರು ಅವರ ಜೊತೆ ಮಾತಾಡಿಕೊಂಡು ತೋಟ ಸುತ್ತಾಡ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ತೋಟನ ಫುಲ್ಲು ನೋಡಿ. ನೋಡಿ, ಇಲ್ಲಿ ಸೇತುವೆ ಎಲ್ಲ ದಾಟಿ ಹೋಗಬೇಕು. ಇನ್ನು ಮೇಲ್ಗಡೆ ಮೇಲೆ ಮೇಲೆ ತೋಟ ಇದೆ ನೋಡಿ ಅವರದ್ದು. ಇದು ಮುಂಚೆ ಗದ್ದೆ ಆಗಿತ್ತು, ಈಗ ತೋಟ ಮಾಡಿದ್ದಾರೆ. ತುಂಬ ಸುಂದರವಾಗಿದೆ ಅಡಿಕೆ ತೋಟ. ಅವ್ರದ್ದು ಕೊಟ್ಟಿಗೆದು ಸೆಗಣಿ ಗೊಬ್ಬರನೆಲ್ಲ ಇದಕ್ಕೆ ಹಾಕಿ ಅಡಿಕೆ ತೋಟನ ಚೆನ್ನಾಗಿ ಬೆಳೆಸಿ ಅಡಿಕೆ ಫಸಲನ್ನು ಅವರು ತರ್ತಾರೆ. ಇದು ಹಿಂದಿನ ಕಾಲದಲ್ಲಿ ಗದ್ದೆ ಆಗಿತ್ತಂತೆ, ಅದನ್ನು ತೋಟ ಮಾಡಿದ್ದಾರೆ ಈಗ. ಇದೆಲ್ಲ ಅವರು ಹೊಸದಾಗಿ ತೆಗೆದುಕೊಂಡ ತೋಟಗಳು. ಅಷ್ಟು ಸುಂದರ ಆಗಿದೆ ಅಲ್ಲ.
ನೋಡಿ ಫ್ರೆಂಡ್ಸ್, ತೋಟನೆಲ್ಲ ಸುತ್ತಿ ಆಯಿತು. ಸುತ್ತಿ ಬಂದು ಈಗ ನಾವು ಮನೆ ಕಡೆ ಹೊರಟಿದ್ದೇವೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಚಿಕ್ಕಮ್ಮ ನಮಗೆ ಈರುಳ್ಳಿ ಬಜ್ಜೆನ ರೆಡಿ ಮಾಡಿಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಈರುಳ್ಳಿ ಬಜೆ. ನಮಗೆಲ್ಲ ಬಲ್ ಬಡಿಸಿ ಕೊಟ್ಟಿದ್ದಾರೆ, ಕಾಫಿ ಎಲ್ಲ ಮಾಡಿ ಕೊಟ್ಟಿದ್ದಾರೆ. ಅಜ್ಜನಿಗಂತೂ ನಾವು ಬಂದಿದ್ದು ತುಂಬ ಖುಷಿ ಆಯಿತು. ಅಲ್ಲಿಂದ ನಾವು ನೆಕ್ಸ್ಟ್ ಮನೆಗೆ ಲೇಟ್ ಆಯಿತು ಅಂತ ಹೊರಟ್ವಿ. ಅವರೆಲ್ಲ ಆಶೀರ್ವಾದ ಎಲ್ಲ ತೆಗೆದುಕೊಂಡು ಇನ್ನು ಮುಂದಿನ ಸಲ ಬರ್ತೀವಿ ಅಂತೇಳಿ ಹೊರಟಿವಿ. ನೆಕ್ಸ್ಟ್ ಈಗ ನನ್ನ ಮನೆಗೆ, ನನ್ನ ಅತ್ತಿಗೆ ಮನೆಗೆ ಬಂದು ತಲುಪಿ ಆಯಿತು. ಇದು ಇಷ್ಟು ನನ್ನ ಅಜ್ಜನ ಮನೆಗೆ ಹೋದ ಜರ್ನಿ. ನನಗಂತೂ ತುಂಬ ಖುಷಿಯಾಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನೆಕ್ಸ್ಟ್ ಶೇರ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತಾ ಇದ್ದೀನಿ. Okay, bye bye.